ನಮಸ್ಕಾರ, ಬಸವ ಅಕ್ಯೂ ಅಕಾಡೆಮಿಗೆ ಎಲ್ಲರಿಗೂ ಸುಸ್ವಾಗತ. ನನ್ನ ಹೆಸರು ನರಸಿಂಹಮೂರ್ತಿ. ಕೆಲವರು ಗಾಲ್ ಬ್ಲಾಡರ್ ಸ್ಟೋನ್ ಅಂತ ಸಫರ್ ಪಡ್ತಾ ಇರ್ತಾರೆ. ಅವರು ನೋಡಿ, ಒಂದು ಜಿಮ್ಮಿ ತಗೊಳ್ಳಿ, ಆ ಜಿಮ್ಮಿಯಿಂದ ಇಲ್ಲಿ ಪ್ರೆಸ್ ಮಾಡ್ತಾ ಹೋಗಿ. ಇಲ್ಲಿ ಈ ಜಾಗದಲ್ಲಿ ಇಲ್ಲಿ ಪ್ರೆಸ್ ಮಾಡುವಾಗ ಎಡಗೈಲಿ ಇಲ್ಲೊಂತಾವು ಈ ಗಾಲ್ ಬ್ಲಾಡರ್ ಜಾಗ ಇದೆ, ಅಲ್ಲಿ ಪೇನ್ ಜಾಸ್ತಿ ಬರುತ್ತೆ. ಅಲ್ಲಿ ಹಿಂಗ್ ಪ್ರೆಸ್ ಮಾಡಿದ್ರೇನೆ ಅನ್ನೋ ತರ ಇರುತ್ತೆ. ನೀವು ಅಲ್ಲೊಂದು ನಿಂಬೆಹಣ್ಣು ಬೀಜ, ನೈಟಲ್ಲಿ ಒಂದು ನಿಂಬೆಹಣ್ಣು ಬೀಜ ತಗೊಂಡು ಇಲ್ಲಿ ಟೇಪ್ ಹಾಕಿ ಬೆಳಿಗ್ಗೆ ತೆಗೀರಿ. ಮತ್ತೆ ಅದೇ ಗಾಲ್ ಬ್ಲಾಡರ್ ಸ್ಟೋನ್ ನ ರಿಮೂವ್ ಮಾಡೋಕೆ ಇನ್ನೊಂದು ಇಲ್ಲಿ ನಿಂಬೆಹಣ್ಣೊಂದು ಚಿಪ್ಪೆ ಬರುತ್ತಲ್ಲ, ಅದು ಯೆಲ್ಲೋ ಕಲರ್ ಮೇಲಿರ್ಲಿ, ಟೇಪು ಟೇಪ್ಗೆ ಹಾಕಿ ಕೆಳಗಡೆ ವೈಟ್ ಇರೋದನ್ನ ಕೆಳಗಡೆ ಹಾಕಿ. ಇಲ್ಲೊಂದಿನ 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 ನಾಲ್ಕು ಎಂಟು ಬೆರಳಿಗೂ ಒಂದೊಂದ್ ದಿನ ಹಾಕ್ತಾ ಇರಿ. ಇದನ್ ಮಾತ್ರ ಡೈಲಿ ಹಾಕ್ತಾನೆ ಇರ್ಬೇಕು ನಿಂಬೆಹಣ್ಣು ಬೀಜ. ಈ ತರ ಹಾಕ್ತಾ ಇದ್ದಾಗ ನಿಮ್ಗೆ ಪೇನ್ ಏನಾರ ಬಂದ್ರೆ, ಗಾಲ್ ಬ್ಲಾಡರ್ಸ್ ಜಾಗದಲ್ಲಿ ಪೇನ್ ಬಂದ್ರು ಕಡಿಮೆ ಆಗುತ್ತೆ. ನಿಮ್ಗೆ ಅವಾಗ ಗೊತ್ತಾಗುತ್ತೆ ಇದು ಕಡಿಮೆ ಆಗ್ತಾ ಇದೆ ಅಂತ. ಯಾಕೆಂದ್ರೆ ಗಾಲ್ ಬ್ಲಾಡರ್ ಸ್ಟೋನ್ ನ ದಪ್ಪ ಮಾಡೋದಕ್ಕೆ ಬಿಡೋದಿಲ್ಲ, ದೊಡ್ಡದ್ ಮಾಡೋದಕ್ಕೆ ಬಿಡೋದಿಲ್ಲ, ಅದನ್ನ ಶಿಂಕ್ ಮಾಡ್ತಾ ಹೋಗುತ್ತೆ. ಹೀಗಾಗಿ ಈ ತರ ಹಲವಾರು ಪ್ರೋಟೋಕಾಲ್ಗಳನ್ನ ತಿಳಿಸೋದಕ್ಕೆ ನಮ್ಮ Basava Acu Academy doctor Basavaraj sir ಅಂದ್ರೆ ನಮ್ ಗುರುಗಳು ಇದೇ ಡಿಸೆಂಬರ್ ತಿಂಗಳು ಎಂಡಲ್ಲಿ ಟಿ ಎಂ ಕೋರ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಅದ್ರ ಉದ್ದೇಶ ಏನು ಅಂದ್ರೆ, ನೀವು ಪ್ರತಿಯೊಬ್ರು ಹೀಲರ್ ಆಗ್ಬೇಕು, ಪ್ರತಿಯೊಂದು ಮನೇಲೂ ಒಬ್ಬೊಬ್ರು ಹೀಲರ್ ಆಗಿ ತಮ್ಮ ಮನೇಲೆ ಆರೋಗ್ಯವನ್ನ ತಗೊಳ್ಳುವಂಥದ್ದು, ಅಂದ್ರೆ ಅಂಗೈಲಿ ಆರೋಗ್ಯ ಅಂತ. ಆ ತರ ನೀವು ಎಲ್ಲಾರನ್ನು ನೀವೇ ಗುಣಪಡಿಸ್ಬೋದು. ಇದನ್ನ ಕಲೀರಿ. ಎಷ್ಟೋ ಖರ್ಚುಗಳು ಮಾಡ್ತಾ ಇರ್ತೀರಾ, ಇದರಿಂದ ಹೊರಗಡೆ ಹಾಸ್ಪಿಟ್ಲು ಅದೆಲ್ಲ ಹೋಗೋದು ತಪ್ಪುತ್ತೆ. ನಿಮ್ಮನ್ನ ನಿಮ್ಮ ಕಾಯಿಲೆಗಳನ್ನ ನೀವೇನೆ ಸಫರ್ ಮಾಡ್ಕೋಬಹುದು, ಗುಣ ಮಾಡ್ಕೋಬಹುದು. ಅದನ್ನ ಎಲ್ಲರೂ ದಯವಿಟ್ಟು ಈಗೇನೆ ಬುಕ್ ಮಾಡಿ, ಈಗಿಂದನೇ ಟಿ ಎಂ ಕ್ಲಾಸು ಸೇರಿ ನೀವು ಒಬ್ಬ ಹೀಲರ್ ಆಗಿ. ಧನ್ಯವಾದಗಳು.